ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ತಲೆ ಕೂದಲು ಬೆಳೆಯೋಗೋಸ್ಕರ ಒಂದು ಮನೆಮದ್ದನ್ನು ಹೇಳ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಏನಂದರೆ, ಒಂದು ಈರುಳ್ಳಿ ಬೇಕಾಗ್ತದೆ, ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಬೇಕು, ಆಮೇಲೆ ಕೊಬ್ಬರಿ ಎಣ್ಣೆ, ಇಷ್ಟು ಐಟಮ್ಸ್ ಬೇಕಾಗ್ತದೆ. ಇದನ್ನು ಮಾಡುವುದು ಯಾವ ಥರ ಅಂದರೆ, ಫಸ್ಟು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಒಂದು ಹಿಡಿಯಷ್ಟು ತೊಗೊಳ್ಳಿ. ಅದು ಬೇರೆಲ್ಲ ತೆಗೆದುಬಿಟ್ಟು ಒಂದಿಷ್ಟು ಉದ್ದ ಇರುತ್ತಲ್ಲ, ಅದನ್ನೆಲ್ಲ ಕಡ್ಡಿ ಸಮೇತ ತೊಗೋಬೋದು. ಬೇರೆ ಒಂದು ತೆಗೆದುಬಿಡಿ. ತೆಗೆದು ಅದನ್ನು ಪೂರ್ತಿ ಕ್ಲೀನಾಗಿ ತೊಳ್ಕೊಳ್ಳಿ. ಫಸ್ಟು ಕೊತ್ತಂಬರಿ ಸೊಪ್ಪು ತೊಳೆದಾದ್ಮೇಲೆ ಅದನ್ನು ಸಣ್ಣಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಬಿಡಿ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಎರಡನ್ನು ನೀರು ಹಾಕಿಬಿಟ್ಟು ಫುಲ್ ಗ್ರ್ಯಾಂಡ್ ಮಾಡ್ಕೊಳ್ಳಿ. ಗ್ರ್ಯಾಂಡ್ ಮಾಡ್ಕೊಂಡು ಸ್ಮೂತ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಫಿಲ್ಟ್ರಲ್ಲಿ ಸೋಸ್ಕೋಬೇಕು ನೀವು ನೀಟಾಗಿ. ಸೋಸ್ಕೊಂಡಾದ್ಮೇಲೆ ರಸ ಬರುತ್ತಲ್ಲ, ಆ ರಸದಲ್ಲಿ 1-2 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕಬೇಕು. ಹಾಕಿ ನೀಟಾಗಿ ಕಲಸ್ಕೊಳ್ಳಿ. ಕಲಸಿ ಆಮೇಲೆ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು 20ಯಿಂದ 30 ಮಿನಿಟ್ಸ್ ಬಿಟ್ಬಿಡಿ. ಈ ಥರ ನೀವು ಈ ಥರ ವೀಕ್ಲಿ 1 ಟೈಮ್ಸ್ ಆದರೂ ಮಾಡ್ತಾ ಬಂದರೆ ನಿಮಗೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಯಾರಿಗೆ ಕೂದಲು ಇರಲ್ವೋ ಅವ್ರಿಗೆ ಕೂದಲು ಚೆನ್ನಾಗಿ ಬೆಳೀತದೆ. ಇದನ್ನು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ. ವಾರದಾಗ ಒಂದು ಸರಿ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗ್ತದೆ. ಆಮೇಲೆ ನಿಮಗೆ ಇನ್ನೂ ಬೇರೆ ವಿಷಯಗಳು ಬೇಕಾಗಿದ್ದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿದ್ರೆ ನಾನು ನಿಮಗೆ ಮತ್ತೆ ಆ ವಿಷಯಗಳನ್ನು ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಈ ವಿಷಯದೊಂದಿಗೆ ನಾನು ಮುಕ್ತಾಯ ಮಾಡ್ತೀನಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.